ಪ್ರೀತಿಯಿಂದ MANASA Madegowda Kannada YouTube ಚಾನಲ್ಗೆ ಆತ್ಮೀಯರಿಗೆಲ್ಲ ಸ್ವಾಗತ. ಬನ್ನಿ ಸ್ನೇಹಿತರೆ, ಇಂದು ಗುರು ರಾಘವೇಂದ್ರರ ಮತ್ತೊಂದು ದಿವ್ಯವಾದ ಮಂತ್ರದ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ಅದುವೇ ಗುರು ರಾಘವೇಂದ್ರರ ಗಾಯತ್ರಿ ಮಂತ್ರ. ಈ ಗಾಯತ್ರಿ ಮಂತ್ರದ ಪ್ರಭಾವವು ಅಷ್ಟಿಷ್ಟಲ್ಲ. ಈ ಮಂತ್ರವನ್ನು ಮಡಿಯಲ್ಲೇ ಹೇಳಬೇಕು, ಏಕೆಂದರೆ ಈ ಮಂತ್ರ ಅಷ್ಟೊಂದು ಪವರ್ಫುಲ್ ಆಗಿರುವಂತಹ ಗುರು ರಾಘವೇಂದ್ರರ ಗಾಯತ್ರಿ ಮಂತ್ರವಾಗಿದೆ. ಈ ರಾಘವೇಂದ್ರರ ಗಾಯತ್ರಿ ಮಂತ್ರದ ಜಪದಿಂದ ಸಕಲವೂ ನೆರವೇರುವುದು. ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಕುಂಠಿತವಾಗಿದ್ದರೆ ಮಕ್ಕಳ ವಿದ್ಯಾಭ್ಯಾಸ ಚೆನ್ನಾಗಾಗಲಿ ಎಂದು ಗಾಯತ್ರಿ ಮಂತ್ರದ ಜಪ ಮಾಡಬಹುದು. ಮದುವೆ ವಿಳಂಬವಾಗಿದ್ದಲ್ಲಿ ಮಕ್ಕಳ ಮದುವೆ ಬೇಗ ಆಗಲಿ ಎಂದು ಈ ಗಾಯತ್ರಿ ಮಂತ್ರದ ಜಪ ಮಾಡಬಹುದು. ಕೆಲಸಕ್ಕಾಗಿ ಹುಡುಕುವವರು ಗಾಯತ್ರಿ ಮಂತ್ರದ ಜಪದಿಂದ ಆದಷ್ಟು ಬೇಗ ಕೆಲಸವನ್ನು ಪಡೆದುಕೊಳ್ಳಬಹುದು. ಜಮೀನು ವಿವಾದ, ಅನಾರೋಗ್ಯ, ಹೀಗೆ ಮಾನವರಿಗೆ ಬರುವಂತಹ ಸಕಲ ಕಷ್ಟಗಳನ್ನು ಪರಿಹರಿಸುವ ಏಕೈಕ ಮಂತ್ರ ಅದುವೇ ಗುರು ರಾಘವೇಂದ್ರರ ಗಾಯತ್ರಿ ಮಂತ್ರವಾಗಿದೆ ಸ್ನೇಹಿತರೆ. ಬನ್ನಿ ಹಾಗಾದರೆ ಗುರು ರಾಘವೇಂದ್ರರ ಗಾಯತ್ರಿ ಮಂತ್ರ ಹೇಗಿದೆ, ಅದನ್ನು ಹೇಳುವ ಬಗೆ ಹೇಗೆ ಎಂದು ತಿಳಿದುಕೊಳ್ಳೋಣ. ಓಂ ವೆಂಕಟನಾಥಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಇದು ಮೊದಲನೇ ಗಾಯತ್ರಿ ಮಂತ್ರ. ಈಗ ಮತ್ತೊಂದು ಗಾಯತ್ರಿ ಮಂತ್ರನ ತಿಳ್ಕೊಳ್ಳೋಣ ಸ್ನೇಹಿತರೆ. ಓಂ ವೆಂಕಟನಾಥಾಯ ವಿದ್ಮಹೆ ತಿಮ್ಮಣ್ಣಪುತ್ರಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಇದು ಎರಡನೇ ಗಾಯತ್ರಿ ಮಂತ್ರ. ಇನ್ನೂ ಒಂದಿದೆ, ಅದು ಯಾವುದು ಅಂತ ತಿಳ್ಕೊಳ್ಳೋಣ. ಓಂ ಪ್ರಹ್ಲಾದಾಯ ವಿದ್ಮಹೆ ವ್ಯಾಸರಾಜಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಸ್ನೇಹಿತರೆ, ಈ ಮೂರು ಗಾಯತ್ರಿ ಮಂತ್ರವನ್ನು ದಿನನಿತ್ಯ ನೂರ ಎಂಟು ಬಾರಿ ಜಪಿಸಿದ್ದಲ್ಲಿ ಅಥವಾ ಗುರುವಾರದಂದು ನೂರ ಎಂಟು ಬಾರಿ ಜಪಿಸಿದ್ದಲ್ಲಿ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತವೆ. ಅಥವಾ ಈ ಮೂರು ಗಾಯತ್ರಿ ಮಂತ್ರಗಳಲ್ಲಿ ನಾನು ಒಂದನ್ನು ಮಾತ್ರ ಪಠಿಸುವೆ ಎಂದು ನೀವು ಅಂದುಕೊಂಡು ಯಾವುದಾದರೂ ಒಂದನ್ನು ಪಠಿಸಿದರೂ ಸಹ ನಿಮ್ಮ ಸಕಲ ಅಭಿಷ್ಟಗಳು ನೆರವೇರುತ್ತವೆ. ನೀವು ಗುರು ರಾಘವೇಂದ್ರರಲ್ಲಿ ಭಕ್ತಿ ಭಾವದಿಂದ ನಂಬಿಕೆಯಿಂದ ಮಂತ್ರವನ್ನು ಪಠಿಸಿದ್ದಲ್ಲಿ ನಿಮ್ಮ ಸಕಲ ಕಾಮನೆ ಕಾಮನೆಗಳು ಸಹ ನೆರವೇರುವುದರಲ್ಲಿ ಸಂಶಯವಿಲ್ಲ ಸ್ನೇಹಿತರೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ ಪ್ಲೀಸ್. Thank you.